Busilaadarenu maleyaadarenu ಸುಂದರವಾದ ಒಂದು chalana chithra geethe. ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಹಿತೈಷಿ ಬಂಧುಗಳಿಗೆ. ಈ ಚಲನಚಿತ್ರದಲ್ಲಿ ಅಭಿನಯಿಸಿದವರು ಅನಂತ್ನಾಗ್ ಸರ್ ಮತ್ತು ಲಕ್ಷ್ಮಿಯಮ್ಮ. ಹಾಗೆ ಪುಟ್ಟದಾಗಿ ಹಾಡೋ ಪ್ರಯತ್ನ ಮಾಡಿದ್ದೇನೆ ನಾನು, ತಪ್ಪಾದರೆ ಕ್ಷಮೆ ಇರಲಿ. ಹಾಗೆ ಸಹಕರಿಸಿ ವಿಡಿಯೋ ಫುಲ್ಲು ನೋಡಿ. ಬಿಸಿಲಾದರೇನು ಮಳೆಯಾದರೇನು ಜೊತೆಯಾಗಿ ಎಂದು ನಾನಿಲ್ಲವೇನು, ಬಿಸಿಲಾದರೇನು ಮಳೆಯಾದರೇನು ಜೊತೆಯಾಗಿ ಎಂದು ನಾನಿಲ್ಲವೇನು, ನೀ ನನ್ನ ಜೀವ ಎಂದಿಗೂ. ಬಿಸಿಲಾದರೇನು ಮಳೆಯಾದರೇನು ಹೂವು ಹಾವಾದರೇನು ಹಾಲು ವಿಷವಾದರೇನು, ಹೂವು ಹಾವಾದರೇನು ಹಾಲು ವಿಷವಾದರೇನು, ಈ ನಿನ್ನ ನೋಟ ಬೆರೆತಾಗ ಮುಳ್ಳು ಹೂವಾಗಿ ಅರಳದೇನು, ಭುವಿಯೇ ಬಾಯ್ ಬಿಟ್ಟರೇನು ಸಿಡಿಲೇ ಎದುರಾದರೇನು, ನನ್ನಾಣೆನಲ್ಲಿ ನಾನಿನ್ನ ಬಿಡೆನು ಪ್ರಾಣಕ್ಕೆ ಪ್ರಾಣ ಕೊಡುವೆ, ಕಂಬನಿ ಮಿಡಿಯದೆ ಇನ್ನೂ ನಗಲಾರದೇನು, ಬಿಸಿಲಾದರೇನು ಮಳೆಯಾದರೇನು ಬಿಸಿಲಾದರೇನು ಮಳೆಯಾದರೇನು, ಸೆಳೆವ ಸುಳಿಯಾದರೇನು ಬೆಂಕಿಯ ಬಲೆಯಾದರೇನು, ಸೆಳೆವ ಸುಳಿಯಾದರೇನು ಬೆಂಕಿಯ ಬಲೆಯಾದರೇನು, ಈ ಬಾಳು ಎಂದು ಹೋರಾಟ ತಾನೆ ಬಿಡು ಇನ್ನು ಚಿಂತೆಯನ್ನು, ಯಾರೇನು ಅಂದರೇನು ಊರೇ ಎದುರಾದರೇನು, ಯಾರೇನು ಅಂದರೇನು ಊರೇ ಎದುರಾದರೇನು, ಕೊನೆ ತನಕ ನಾನು ಹೋರಾಡಿ ಗೆಲುವೆ ನಿನ್ನನ್ನು ನಾನು ಬಿಡೆನು, ಕೊರಗದೆ ನಡುಗದೆ ನಲ್ಲೇ ನಗಬಾರದೇನು, ಕಷ್ಟ ಹೊಸದೇನು ಅಲ್ಲ ಶಾಂತಿನ ಕಾಣಲಿಲ್ಲ, ನೋವಲ್ಲೇ ಹುಟ್ಟಿ ನೋವಲ್ಲೇ ಬೆಳೆದೆ ನೋವೇ ಇಲ್ಲ, ನಿಮ್ಮನ್ನು ಬಿಟ್ಟರೆ ನನಗೆ ಗತಿಯಾರು ಇಲ್ಲ. ಬಿಸಿಲಾದರೇನು ಮಳೆಯಾದರೇನು, ಜೊತೆಯಾಗಿ ಎಂದು ನಾನಿಲ್ಲವೇನು, ನೀ ನನ್ನ ಜೀವ ಎಂದಿಗೂ. ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು ಮಳೆಯಾದರೇನು.
ಈ ಹಾಡು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟರವರೆಗೆ ಎಲ್ಲರೂ ಸಪೋರ್ಟ್ ಕೊಟ್ಟಿದ್ದೀರಾ, ಇದೇ ಸಪೋರ್ಟನ್ನು ಮುಂದೆ ಕೂಡ ನಾನು ಬಯಸ್ತಾ ಇದ್ದೇನೆ. Thank you. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತಿದ್ರೂ ಚಿರಋಣಿ. ಧನ್ಯವಾದಗಳು. Thank you.